ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಮ್ಮಲ್ಲಿರುವ ಕೆಟ್ಟ ಅಭ್ಯಾಸಗಳು ನಮ್ಮನ್ನ ಬಡವರನ್ನಾಗಿ ಮಾಡುತ್ತೆ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ವಿಷಯಗಳನ್ನ ನಾವು ನಮ್ಮ ಜೀವನದಲ್ಲಿ ಬದಲಾಯಿಸಿಕೊಳ್ಳುವುದರ ಮೂಲಕ ಉತ್ತಮವಾಗಿ ಜೀವನವನ್ನ ನಡೆಸಿಕೊಳ್ಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಹಿಂದೂ ಧರ್ಮದಲ್ಲಿನ ಸಂಪ್ರದಾಯದ ಪ್ರಕಾರ ಯಾವುದೇ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಮರಣ ಹೊಂದಿದ್ರೆ ಹದಿಮೂರು ದಿನಗಳ ಕಾಲ ಆ ಮನೆಯಲ್ಲಿ ಗರುಡ ಪುರಾಣವನ್ನ ಪಠಿಸಲಾಗುತ್ತೆ. ಈ ಹದಿಮೂರು ದಿನಗಳಲ್ಲಿ ಗರುಡ ಪುರಾಣವನ್ನ ಪಠಿಸುವುದರಿಂದ ಆತ್ಮವು ಎಲ್ಲಾ ರೀತಿಯ ಅಡೆತಡೆಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳುತ್ತೆ. ಆತ್ಮವು ಸುಗಮವಾಗಿ ತನ್ನ ಅಂತ್ಯವನ್ನ ಪಡೆದುಕೊಳ್ಳುತ್ತೆ. ಇನ್ನು ಗರುಡ ಪುರಾಣವನ್ನ ಮರಣ ಸಮಯದಲ್ಲಿ ಮಾತ್ರವಲ್ಲ, ಪ್ರತಿನಿತ್ಯವೂ ಅದನ್ನ ಪಠಿಸುವ ಮೂಲಕ ಅದರಲ್ಲಿರುವ ಸಾರವನ್ನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡರೆ ಪ್ರಗತಿಯನ್ನ ಸಾಧಿಸಬಹುದು. ನಮ್ಮ ಈ ಐದು ಅಭ್ಯಾಸಗಳು ನಮ್ಮನ್ನು ಬಡವರನ್ನಾಗಿ ಮಾಡುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಒಂದು, ದೈಹಿಕ ಮತ್ತು ಮಾನಸಿಕ ಶುದ್ಧತೆ. ಗರುಡ ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಪ್ರತಿದಿನ ಸ್ನಾನ ಮಾಡದೆ ಸ್ವಚ್ಛವಾಗಿರದವರ ಜೊತೆ ಲಕ್ಷ್ಮೀದೇವಿ ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಎನ್ನಲಾಗಿದೆ. ಅಂತಹ ಜನರು ಬಯಸಿದರೂ ಸಹ ಯಶಸ್ಸನ್ನ ಸಾಧಿಸಲಾಗುವುದಿಲ್ಲ. ಆದ್ದರಿಂದ ಈ ಅಭ್ಯಾಸವನ್ನ ಸಮಯಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳುವುದು ಉತ್ತಮ. ಗರುಡ ಪುರಾಣದ ಪ್ರಕಾರ ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಮತ್ತು ದೇವರನ್ನ ಧ್ಯಾನಿಸಬೇಕು. ಎರಡು, ಚಾಡಿ ಹೇಳುವ ಅಭ್ಯಾಸ. ಗರುಡ ಪುರಾಣದ ಪ್ರಕಾರ ಲಕ್ಷ್ಮೀ ದೇವಿಯು ತಮ್ಮ ಬೆನ್ನ ಹಿಂದೆ ಇತರರ ಬಗ್ಗೆ ಕೆಟ್ಟದ್ದಾಗಿ ಮಾತನಾಡುವ ಅಭ್ಯಾಸವಿರುವ ಜನರೊಂದಿಗೆ ಎಂದಿಗೂ ಇರಲು ಹಾಗೂ ತನ್ನ ಅನುಗ್ರಹವನ್ನ ಅವರ ಮೇಲಿಡಲು ಬಯಸುವುದಿಲ್ಲ. ಯಾಕಂದ್ರೆ ಅಂತಹ ಪರಿಸ್ಥಿತಿಯಲ್ಲಿ ನಮ್ಮ ಬಗ್ಗೆ ಒಳ್ಳೆಯದನ್ನ ಯೋಚಿಸುವ ಬದಲು ನಾವು ಯಾವಾಗ್ಲೂ ಇತರರ ಬಗ್ಗೆ ಕೆಟ್ಟದ್ದನ್ನ ಯೋಚಿಸುತ್ತೇವೆ. ಇದರಿಂದ ನಮ್ಮ ಮನಸ್ಸಿನ ತುಂಬಾ ಕೆಟ್ಟ ಆಲೋಚನೆಗಳೇ ತುಂಬಿರುತ್ತೆ. ಮೂರು, ದುರಾಸೆ. ದುರಾಸೆ ಕೆಟ್ಟದ್ದು ಎಂಬುದನ್ನ ನಾವು ಹೆಚ್ಚಾಗಿ ಎಲ್ಲಿಯಾದ್ರೂ ಕೇಳಿರುತ್ತೇವೆ ಅಥವಾ ಓದಿರ್ತೇವೆ. ಆದ್ರೆ ದುರಾಸೆಯಿಂದಾಗಿ ನೀವು ಜೀವನದಲ್ಲಿ ವೈಫಲ್ಯವನ್ನ ಎದುರಿಸಬೇಕಾಗಬಹುದು ಎಂಬುದು ನಿಮ್ಗೆ ತಿಳಿದಿದೆ. ಗರುಡ ಪುರಾಣದ ಪ್ರಕಾರ ಯಾವಾಗ್ಲೂ ಇತರರ ಸಂಪತ್ತು ಸಂಪತ್ತು ಮತ್ತು ಸಮೃದ್ಧಿಯ ಮೇಲೆ ಕಣ್ಣಿಡುವ ವ್ಯಕ್ತಿ ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲವೆಂದು ಹೇಳಲಾಗಿದೆ. ಅಂತಹ ವ್ಯಕ್ತಿ ತನ್ನ ಜೀವನದಲ್ಲಿ ಎಲ್ಲವನ್ನ ಪಡೆದುಕೊಂಡಿದ್ದರೂ ಆನಂದವನ್ನ ಪಡೆದುಕೊಳ್ಳಲಾರ. ನಾಲ್ಕು, ಮುಂಜಾನೆ ತಡವಾಗಿ ಏಳುವುದು. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ರಾತ್ರಿ ತಡವಾಗಿ ಮಲಗಿ ಬೆಳಿಗ್ಗೆ ತಡವಾಗಿ ಎದ್ದರೆ ಅದು ತಪ್ಪು ಎಂದು ಪರಿಗಣಿಸಲಾಗುತ್ತೆ. ಅಂತಹ ಜನರು ಸೋಮಾರಿಗಳು ಆಗಿರುತ್ತಾರೆ ಮತ್ತು ಸೋಮಾರಿತನದಿಂದಾಗಿ ಅವರು ಜೀವನದಲ್ಲಿ ಎಂದಿಗೂ ಯಶಸ್ಸನ್ನ ಪಡೆಯುವುದಿಲ್ಲ. ಯಾಕಂದ್ರೆ ಸೋಮಾರಿತನದಿಂದಾಗಿ ಈ ಜನರು ತಮ್ಮ ಕೈಯಲ್ಲಿರುವ ಸರಿಯಾದ ಸಮಯ ಮತ್ತು ಅವಕಾಶಗಳನ್ನ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಒಬ್ಬ ವ್ಯಕ್ತಿಯು ಪ್ರಗತಿ ಹೊಂದಲು ಬಯಸಿದ್ರೆ ಅವನು ಮೊದಲು ತಡವಾಗಿ ಮಲಗಿ ತಡವಾಗಿ ಏಳುವ ಅಭ್ಯಾಸವನ್ನ ಬಿಡಬೇಕು.
ಐದು, ರಾತ್ರಿ ಅಡುಗೆ ಮನೆಯಲ್ಲಿ ಕೊಳಕನ್ನ ಇಡುವುದು. ಮನೆಯ ಹಿರಿಯರು ಮಲಗುವ ಮುನ್ನ ಅಡುಗೆ ಮನೆಯನ್ನ ಸ್ವಚ್ಛಗೊಳಿಸುವಂತೆ ನಮ್ಗೆ ಸಲಹೆಯನ್ನ ನೀಡುತ್ತಾರೆ. ಆದ್ರೆ ನಂತರ ಕಾರ್ಯನಿರತತೆ ಅಥವಾ ಸೋಮಾರಿತನದಿಂದಾಗಿ ಅನೇಕ ಜನರು ರಾತ್ರಿಯಲ್ಲಿ ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನ ಹಾಗೆ ಬಿಟ್ಟು ಮಲಗುತ್ತಾರೆ. ಗರುಡ ಪುರಾಣದ ಪ್ರಕಾರ ನಮ್ಮಲ್ಲಿನ ಈ ಕೆಟ್ಟ ಅಭ್ಯಾಸವು ಲಕ್ಷ್ಮೀ ದೇವಿಯನ್ನ ನಮ್ಮ ಮನೆಯಿಂದ ಹೊರಗೆ ಉಳಿಯುವಂತೆ ಮಾಡುತ್ತೆ. ಯಾಕಂದ್ರೆ ಇದರಿಂದ ಲಕ್ಷ್ಮೀ ದೇವಿಯು ಕೋಪಗೊಂಡು ಅಂತಹ ಮನೆಯಲ್ಲಿ ಉಳಿಯುವುದಿಲ್ಲ. ಆದ್ದರಿಂದ ರಾತ್ರಿಯಲ್ಲಿ ಅಡುಗೆ ಮನೆಯನ್ನ ಸ್ವಚ್ಛಗೊಳಿಸಿ ಮಲಗುವ ಅಭ್ಯಾಸವನ್ನ ರೂಢಿಸಿಕೊಳ್ಳಿ.